ಕೆಲಸ ನೋಡಿದ್ರೆ ತುಂಬೇವ. ಇವ ನನ್ನ ಮಗಳು ಒಂಚೂರು ಹೆಲ್ಪ್ ಮಾಡಲ್ಲ. ಅಲ್ಲ, ನಾಳೆ ಮದುವೆ ಆಗಿ ಹೋತಾಳ, ಒಂದು ಸ್ವಲ್ಪನ ಬಡನ ಎದ್ದೇಳ್ಬೇಕು, ಹೆಲ್ಪ್ ಮಾಡ್ಬೇಕು ಎಂಬುದು ಏನೂ ಇಲ್ಲ. ನಾಳೆ ಅದು ಗಂಡನ ಮನೆಗೆ ಅದು ಹೆಂಗೆ ಮಾಡ್ತಾಳ ಏನ. ಕಮಲಕ್ಕ, ಏನು ಮಾಡಕತ್ತಿ? ಏನ ಗೌರಿ? ಹಾಂ ಬಾ, ಹಂಗ ಅಡುಗೆ ಮಾಡಕತ್ತಿದ್ ನೋಡ ಯವ್ವ. ಮುಂಜಾನೆ ಎದ್ದು ಇರ್ತಾವಲ್ಲ ನಮ್ಮ ಹೆಣ್ಮಕ್ಳು. ಏನು ಈ ಕಡೆ ಬಂದ್ಬಿಟ್ಟು ಮುಂಜ್ ಮುಂಜಾನೆ? ಏನನ ವಿಚಾರ ಇತ್ತಾನ? ಹೌದು, ಗಂಡಿನ ಕಡೆ ಏನು ಹೇಳಿದ್ರು, ಏನು ಎತ್ತ ಏನು ಹೇಳಲೇ ಇಲ್ಲ ಅಲ್ಲೇ. ಅಯ್ಯೋ ಕಮಲಕ್ಕ, ಅದನ್ನ ಹೇಳಕ್ಕಂತಾನೆ ಓಡಾಡಿ ಬಂದು ನೋಡು. ಅವರು ರಾತ್ರಿನ ಫೋನ್ ಹಚ್ಚಿದ್ರು, ನೀವು ಎಲ್ಲ ಮಕ್ಕಂದಿರ್ತೀರ ಅಂತ ನಾನು ಬರಲಿಲ್ಲ ಈ ಕಡೆ. ಏನಿಲ್ಲ, ಅವರು ಫೋನ್ ಹಚ್ಚಿದ್ರು. ಹುಡುಗಗಂತೂ ಅಗದಿ ಇಷ್ಟ ಆಗ್ಯಾಳಂತ ನೋಡು ನಿಮ್ಮ ಮಗಳು ಜ್ಯೋತಿ. ಆಮೇಲೆ ಅವ್ರ ಮನೆಯವ್ರಿಗೆ ಎಲ್ಲರಿಗೆ ಇಷ್ಟ ಆಗ್ಯಾಳಂತ. ಇನ್ನೊಂದು ಎರಡು ದಿನಕ್ಕೆ ಎಲ್ಲರೂ ಹೂವು ನೀಡಕ್ಕೆ ಬರ್ತಾರಂತ ನೋಡು. ಹೌದಾ? ಹೌದೇನು? ನಮ್ಮ ಜ್ಯೋತಿ ಹಂಗಾರೆ ಎಲ್ಲರಿಗೂ ಇಷ್ಟ ಆಗ್ಯಾಳ? ಯವ್ವ, ಇನ್ನೂ ಎರಡು ದಿನಕ್ಕೆ ಬರ್ತಾರ? ಏನು ಯವ್ವ, ಎಲ್ಲ ಎದಿ ಮೇಲೆ ಎದಿ ಮೇಲೆ ಹೇಳ್ತಿ. ಅಲ್ಲ, ಅವ್ರು ನೋಡಕ್ಕೆ ಬರ್ತಾರ ಅನ್ನೋದು ಹಂಗೆ ಎದಿ ಮೇಲೆ ಹೇಳ್ತಿ, ಈಗ ಹಂಗೆ ಹೇಳ್ತಿಲ್ಲಲೇ. ಯವ್ವ, ಏನು ಮಾಡ್ಬೇಕು ನಾನು? ಏನು ಕೈಕಾಲ ಓಡವಲ್ತು. ನಮ್ಮ ಇವರು ಬೇರೆ ಹೊರಗೆ ಹೋಗ್ಯಾರ, ಏನು ಮಾಡೋಕ ಏನು? ಅಯ್ಯ ಕಮಲಕ್ಕ, ಅಲ್ಲ ಅವ್ರು ನೋಡಕ್ಕೆ ಬಂದ್ರೆ ಏನು ಹಂಗ ಏನು ಎರಡು ಎರಡು ಲಾರಿಗಟ್ಲೆ ಬರ್ತಾರ ನಮ್ಮ ಮಂದಿ? ಏನು ಬರ್ತಾರ, ಒಂದು ನಾಲ್ಕು ಮಂದಿ ಬರ್ತಾರ, ಯಾರು ಬರಂಗಿಲ್ಲ. ಆ ಹುಡುಗ ಹುಡುಗಿಯರ ಅವ್ವ, ಆ ಹುಡುಗಿಯರ ಆ ಹುಡುಗನ ಹುಡುಗಿ ಅಂತ ನಾನು ಹುಡುಗನ ಅಕ್ಕ ಅವ್ವ, ಮೂರ ಮಂದಿ ಬರ್ತಾರ. ಮೂರು ಮಂದಿ ಆತಾರಲ್ಲ ಅಂತೇಳಿ ಅವರಪ್ಪ ಒಬ್ಬತ್ತು ಬರ್ತಾನೆ ನೋಡಷ್ಟ, ಮತ್ತೆ ಯಾರು ಬರಲ್ಲ. ಅಯ್ಯ ಹೌದನ? ಯವ್ವ, ನಾನು ಗಾಬರಿ ಬಿಟ್ಟಿದ್ನಿ ಬಿಡ. ನಾಲ್ಕ ಮಂದಿ ಅಂದ್ರೆ ಆತ್ ಬಿಡು. ನೀನು ಮುಂಜಾನೆ ಬರ್ತಿ ಸಾಕು ಅಷ್ಟ. ಮತ್ತು ನಮ್ಮ ಜ್ಯೋತಿಗೆ ಒಂದು ಚಲೋ ಸೀರೆ ಇಲ್ಲಲೇ. ಹಂಗಾರ ಇವತ್ತು ಪ್ಯಾಟಿಗೆ ಹೋಗೋಣ, ಹೋಗಿ ಒಂದು ಚಲೋ ಸೀರೆ ತರೋಣ. ಮೊನ್ನೆ ನಿಂದ ಉಡಿಸಿದ್ದಿ ಅದಕ್ಕೆ. ಹ್ಞೂ ಆತ್ತಾಗ ನಂದು ಹಂಗಾರ ಬಡನ ಹೋಗಿ ಎಲ್ಲ ತೆಗ್ದ ಮಾಡ್ಕೊಂತ ಹೋಯ್ ಬರೋಣಂತ. ಅದಕ್ಕೇನತ್ತಿ, ಖಾಲಿ ಇರುತ್ತೆ, ನಾನೇನು ನಾನೇನು ಮಾಡಕೋತೀನಿ. ಸರಿ ತಗೋಗೋಣ ಹಂಗಾರ, ಬಡನ್ ರೆಡಿ ಬಿಡವ. ಈಗ ಹತ್ತು ಗಂಟೆ ಅಂದ್ರೆ ಬಸ್ ಬರ್ತೈತಿ, ಮತ್ತೆ ಆ ಬಸ್ ಹೋತಂದ್ರೆ ಆತು ನೋಡು, ಮತ್ತೆ ಎರಡು ಗಂಟೆಗೆ ತನಕ ಕಾಯ್ಬೇಕಾಗತ್ತೆ. ಸರಿನಾ? ಆಯ್ತು ತಗರ್ಲಿ ಹಂಗಾರ, ಆಯ್ತು ತಗಲ್ಲಿ ಹಂಗಾರ. ಹ್ಞೂ ಬಡನ ರೆಡಿ ಆತಂತ ಹಂಗಾರ, ಬಡ ಬಡ ತೆಗ್ದ ಮಾಡ್ಕೊಂಡು. ಕಮಲಕ್ಕ ಜಲ್ದಿ ಬಾ ಬಾ ಅಂದ್ರೆ ಬರಲಿಲ್ಲ. ಇವ ನೋಡು, ಇವ ಒತ್ತಾಗ್ಬಿಟ್ಟೈತಿ, ಎಲ್ಲಿ ಬಸ್ ಹೋಗ್ಬಿಟ್ಟತೆ ಏನ. ಬಡನ ಬಾ ಅಂದ್ರೆ ನೀನು ಹೆಣ್ಮಗಳು ಬಡನ ಬರಂಗಿಲ್ಲವ. ಅಯ್ಯ ಹಡಿಬಿಟ್ಟಿ, ಅಲ್ಲಲ್ಲಿ ನಂದು ಲೇಟ್ ಆತ, ನಿಂದು ಲೇಟ್ ಆತ. ನಾನು ಬಡನ ಎಲ್ಲ ತೆಗ್ದ ಮಾಡ್ಕೊಂಡು ನಿನಗೋಸ್ಕರ ಕಾಯ್ಕೊಂಡ್ ಕುಂತೀನಿ, ನೀನು ಬರ್ಬೇಕಾ ನಾನು ಬರ್ಬೇಕಾ? ನಮ್ಮಂತೆ ಕಾಶೆ ಹೋಗ್ಬೇಕು ಮತ್ತೆ. ನಾನು ನೀ ಬರ್ತಿ ಬರ್ತಿ ಅಂತ ಕಾಯ್ಕೊಂಡ್ ಕುಂತೀನಿ, ಇವಾಗ ನನ್ನ ಮ್ಯಾಗ ಹಾಕ್ತಾಳ. ಬಾ ಬಾ ಇರ್ತೈತಿನ. ಈಗ ಒಂಬತ್ತು ಎಷ್ಟು ನಲವತ್ತೈದ ಎಷ್ಟು ಆಗೈತೆ ಅಂದ್ಲು. ಬಾ ಬರ್ತಾನ ಆತ. ಏ ಕರೆಕ್ಟ್ ಟೈಮಿಗೆ ಆತ ಯಾವಾಗ ಬರ್ಬೇಕು? ಆತ ಬರ್ತಾನ, ಹತ್ತು ನಿಮಿಷ ಹದಿನೈದು ನಿಮಿಷ ಲೇಟಾಗೇ ಬರ್ತಾನ ಬಾ.
ಹಂಗ ಕಮಲಕ್ಕ, ಏನು ಗೊತ್ತಾನ ವಿಚಾರ? ನಮ್ಮೂರು ಅಡಿ ಬಿಟ್ಟಾರೆಲ್ಲರೂ ಮಾತಾಡ್ಕೊಳಕತ್ತಿದ್ರವ. ಹ್ಞೂ, ನಿನ್ನೆ ನೀರು ತರಕ ಹೋಯ್ದ್ನೆ ಟ್ಯಾಂಕಿ ತಕ, ಅಲ್ಲಿ ಮಾತಾಡ್ಕೊಳಕತ್ತಾರ. ನಂಜವ್ವ ಮತ್ತೆ ಆಕಿ ಇನ್ನೊಬ್ಬೇಕಿ ಸುಜಾತಂಗ್ ಕೂಡ ಮಾತಾಡಕತ್ತಿದ್ಲು ನೋಡು. ಹ್ಞೂ, ಎಲ್ಲ ಕಮಲಕ್ಕಗ ಊರವ್ರು ಬೇಡಾಗ್ಯಾರ, ಗೌರಿ ಒಬ್ಬೇಕಿ ಬೇಕಾಗ್ಯಾಳ. ಆಕಿ ತಕ ಏನು ಆಕಿ ಸಂಬಂಧನ ನೋಡಿ ಮಾ ನೋಡ್ಸಾಳ ಮಗಳಿಗೆ ಅಂತೇಳಿ ಏನೇನ ಮಾತಾಡಕತ್ತಿದ್ರೆ ನಾನು ಓದ್ಗಟ್ಲೆ ಗಪ್ಪಾಗ್ಬಿಟ್ರು ನೋಡು. ಮಾತಾಡಿದ್ರೆ ಮಾತಾಡ್ತಾರೆ ಬಿಡ್ಲೆ, ಅಲ್ಲ ಮಾತಾಡೋರ್ಗೆ ಬಾಯಿಗೆ ಏನನ ಮುಚ್ಚಕ್ಕಾಗತ್ತಾನೆ ಹೇಳು? ಅವರಿಗೆ ಹೇಳ್ಬೋದವ, ಅದ್ರ ಮ್ಯಾಗ ನಾವು ಇನ್ನೇನು ಮಾತಾಡೋಕ್ಕಾಗತ್ತೆ ಹೇಳು? ಏನು ಮಾಡೋಕ್ಕಾಗತ್ತೆ ನೋಡು. ನಮಗೇನು ಒಳ್ಳೇದಾಗುತ್ತಾ ಅದನ್ನ ಮಾತ್ರ ನೋಡ್ಕೋಬೇಕು. ಅವ್ರು ಮಾತಾಡ್ತಾರ ಇವ್ರು ಮಾತಾಡ್ತಾರ ಅದನ್ನೆಲ್ಲ ನೋಡ್ಕೊಂತ ಕುಂತ್ರೆ ನಮ್ಮ ಜೀವನ ಹಾಳಾಗೋಗುತ್ತೆ ಅಷ್ಟೇ. ಏನು ಮಾಡೋಕ್ಕಾಗತ್ತಪ್ಪ? ಅದು ಕರೆಕ್ಟ್ ನೋಡು ಕಮಲಕ್ಕ. ಅದೇ ಬೇರೆ ಹಂಗಂತಾರ ಹಿಂಗಂತಾರ ಅಂತೇಳಿ ಯಾವತನ ಒಳ್ಳೇದು ನಮ್ಮ ಅವಕಾಶ ಸಿಕ್ಕಿದ್ನ ನಾವು ಬಿಟ್ಕೊಡ್ಬಾರ್ದು ನೋಡು. ಅದೊಂದ ಮನುಷ್ಯನಿಗೆ ಇರಬೇಕಾಗಿದ್ದ ಗುಣ. ಆದ್ರೆ ಏನು ಮಾಡ್ತಿ, ಮಂದಿ ಆಡ್ಕೊಂತಾರ ಅಂತೇಳಿ ಮಂದಿ ಹೆಂಗ್ ಬೇಕು ಹಂಗೆ ಬದುಕಕ್ಕೆ ಜನ ನಿಂತು ಬಿಡ್ತಾರೆ. ಅದ ನಾವು ಮಾಡೋ ತಪ್ಪು. ಗೌರಿ, ದೊಡ್ಡ ಅಂಗಡಿ ಐತ್ ನೋಡಲ್ಲ ಇದಲ್ಲ, ಸೀರೆ ಎಲ್ಲ ಬರೀ ಮಸ್ತ್ ಮಸ್ತ್ ಇದ್ದಂಗೆ ಅದಾವ ನೋಡ, ಎಷ್ಟು ಚಂದ ಚಂದ ಇಟ್ಟರ ಸುತ್ತನ. ಹ್ಞೂನೇ ಕಮಲಕ್ಕ, ನೋಡು ಎಷ್ಟು ಚಂದ ಐತಿ. ಅದಕ್ಕೆ ನಾನು ನಿನ್ನ ಕರ್ಕೊಂಬಂದಿದ್ದು. ಇದು ನಾನು ಭಾಳ ದಿನ ನೋಡಕತ್ತಿದ್ನೆ, ನಮ್ಮ ಸಂಬಂಧಿಕರೆಲ್ಲ ಇಲ್ಲ ಅಂತವ ಒಯ್ಯದು, ಅವರು ಹೇಳ್ತಿದ್ರು. ಹ್ಞೂ ಬಾ ಕೇಳಮ್ ಸೀರೆ ಹೆಂಗದ ನೋಡಮ್.
ಹೇಳ್ರಿ ಅಕ್ಕಾರ, ಏನು ಏನು ಬೇಕಿತ್ರಿ?
ಎರಡು ಕೆ ಜಿ ಟಮಾಟಿ, ಮೂರು ಕೆ ಜಿ ಬಂಗಾರ ಬೇಕಿತ್ತು ನೋಡಪ್ಪ.
ಏನ್ರಿ ಅಕ್ಕಾರ, ಟಮಾಟಿ ಬಂಗಾರ ತಗೊಳಕ್ ಇದೇನು ತರಕಾರಿ ಸಂತಿ ಬಂಗಾರದ ಅಂಗಡಿ ಅಲ್ರಿ ಅಕ್ಕಾರ, ಇದು ಬಟ್ಟೆ ಅಂಗಡಿ.
ಹೌದಿಲ್ಲ, ಮತ್ತಿದು ತರಕಾರಿ ಸಂತಿನೂ ಅಲ್ಲ, ಮತ್ತು ಬಂಗಾರದ ಅಂಗಡಿನೂ ಅಲ್ಲ. ಅಂದಮೇಲೆ ಮತ್ತೆ ಇದು ಬಟ್ಟೆ ಅಂಗಡಿ ಅಂತ ಗೊತ್ತಿದ್ದೆ ನಾವು ಬಂದಿರ್ತೀವಿ. ಮತ್ತೆ ಎದಕ್ಕೆ ಬಂದಿರ್ತೀವಿ? ಬಟ್ಟೆ ತಗೊಳಕಲ್ಲ. ಅಲ್ಲಪ್ಪ ಅಣ್ಣ, ನೀವು ಯಾವ ಬಟ್ಟೆ ಬೇಕು, ಎಂಥ ಸೀರೆ ಬೇಕಂತ ಕೇಳಬೇಕು. ಏನು ಬೇಕಂದ್ರೆ ಮತ್ತೆ ಹಿಂಗೆ ಹೇಳ್ಬೇಕು. ಅಲ್ಲೇ ಗೌರಿ, ಅಲ್ಲಲ್ಲೇ ಇಲ್ಲೇನ ಸುಮ್ಮನೆ ಇರಲಿ, ಅಂಗಡಿಯಾಗನ ಏನು ನಿನ್ನ ತಮಾಷೆ? ಅಯ್ಯ ನೀನೇನು ಹಿಂಗಂತೆ ಆತಲ್ಲ, ಮತ್ತೆ ಏನು ಬೇಕಂತ ಕೇಳಿದೆ ಅದು ಕನ್ಯವ. ಹ್ಞೂ ಆತು ಬಿಡಪ್ಪ ಅಣ್ಣ, ನೋಡಪ್ಪ ನಮಗೆ ಚಲೋ ಚಲೋ ಸೀರೆ ಬೇಕು, ಮದುವೆ ಹೆಣ್ಣು ಉಡೋ ಥರ ಇರ್ಬೇಕು ನೋಡಿ ಸೀರೆ, ಅಂತ ಸೀರೆ ತೆಗಿ.
ಮದ್ವಿಗನ್ರಿ ಅಕ್ಕಾರ? ಏನು ಮೂವತ್ತು ಸಾವಿರದಾಗ ಬೇಕಾ ಏನು ಹತ್ತು ಸಾವಿರದಿಂದ ತೆಗಿಲ ಅಕ್ಕಾರ?
ಏ ಯಪ್ಪ, ಹತ್ತು ಸಾವಿರ ಮೂವತ್ತು ಸಾವಿರದಲ್ಲ ಯಪ್ಪ, ಮದುವೆ ಹೆಣ್ಣು ಉಡೋ ಥರ ಇರ್ಬೇಕಂತ ಹೇಳಿದ್ದು. ಮದುವೆ ಹೆಣ್ಣ ಉಡ್ಬೇಕಂತ ಸೀರೆ ಅಲ್ಲ. ಇನ್ನು ಮದುವೆಗೆ ಮುಂದೈತಿ, ಮದುವೆ ಈಗ ಇಲ್ಲ ಸದ್ಯಕ್ಕ. ನೋಡಕ್ಕೆ ಬರಕತ್ತಾರ ನಮ್ಮ ಹುಡುಗಿನ, ಅದಕ್ಕೆ ಸೀರೆ ಬೇಕು, ಚಲೋ ತೆಗಿ.
ನೋಡ್ರಿ ಅಕ್ಕಾರ, ಇವು ಆ, ಒಂದೂವರೆ ಸಾವಿರ ನೋಡ್ರಿ ಇವೆರಡು ಸೀರೆ. ನೋಡ್ರಿ, ಭಾಳ ಮಸ್ತ್ ಅದ ನೋಡ್ರಿ. ಬಾರ್ಡ್ರು, ಕಲರು, ಡಿಸೈನು ಭಾಳ ಮಸ್ತ್ ಅದ. ವರ್ಕಿಂಗು ಎಲ್ಲ ನೋಡ್ರಿ.
ಒಂದೂವರೆ ಸಾವಿರ? ಏ ಹೋಗಪ್ಪ ಅಣ್ಣ, ಏನು ಇವು ಐನೂರು ರೂಪಾಯಿ ಸೀರೆ ಇದ್ದಂಗದ ಒಂದೂವರೆ ಸಾವಿರ ಅಂತೆಪ್ಪ ನೀನು. ಸೀರೆಗೇನು ಇದಿಲ್ಲನ? ಏ ಬೇಡಪ್ಪ, ಆ ಸೀರೆ ನೋಡಿ ಹೆಂಗೆ ಕಮ್ಮಗದವ. ಬಂದು ನೋಡಕ್ಕೆ ಬಂದವ್ರ ಮುಂದೆ ಇಂಥ ಸೀರೆ ಉಡ್ಸದ? ಏ ಬೇಡಪ್ಪ, ಬೇಡ, ಇವು ಮನ್ಸಿಗಿಲ್ಲ. ಅಲ್ಲಲ್ಲ ಗೌರಿ, ಬೇರೆ ಇದ್ರ ತೆಗಿ. ಅದ ಮತ್ತೆ ಒಂದೂವರೆ ಸಾವಿರ ಏನು ಎರಡು ಸಾವಿರ? ಏ ಬೇಡಪ್ಪ, ಏನು ಕಮ್ಮಗದವ ಸೀರೆ, ನಾವೇನು ಸೀರೆ ಉಟ್ಟಿಲ್ಲ ಏನು ತಗೊಂಡಿಲ್ಲ, ನಮಗೆ ಹೇಳಕ್ಕೆ ಬಂದ್ಬಿಟ್ಟ. ಹ್ಞೂ ಅಲ್ಲ ಯಪ್ಪ, ನಿನ್ನ ಅಂಗಡಿಗೆ ಫಸ್ಟ್ ಟೈಮ್ ಬಂದೀವಿ, ನೀನು ಹಿಂಗತೆ ಎಲ್ಲ ಸೀರೆ ಐನೂರು ರೂಪಾಯ್ದು ಸಾವಿರ ರೂಪಾಯಿ ತೋರಿಸಿ ಒಂದೂವರೆ ಸಾವಿರ ಅಂದ್ರೆ ನಾವಿನ್ನೊಂದ್ಸತಿ ಬರೋಣ ಬೇಡ ನೋಡು. ಹಳ್ಳಿಯವ್ರು ಒಂದ್ಸಲ ನಾವು ತಗೊಂಡಿವಂದ್ರೆ ನಮ್ಮೂರವ್ರಿಗೆ ಹೋಗಿ ಎಲ್ಲ ಉಟ್ಕೊಂಡಿರ್ತೀವಿ, ಅವ್ರು ನೋಡ್ತಾರ ಎಲ್ಲಿ ತಗೊಂಡಿ ಅಂತ ಕೇಳ್ತಾರೆ. ನಾವು ಹಿಂಗೆ ಹಿಂಗೆ ಅಂತ ನಿಮ್ಮ ಅಂಗಡಿ ಹೆಸ್ರು ಹೇಳಿದ್ರೆ ನೋಡು ಕಸ್ಟಮರ್ ಎಷ್ಟು ಬರ್ತಾರ. ಅದಕ್ಕೆ ನೀವು ಫಸ್ಟ್ ಸತಿ ಬಂದಾಗ ಕಸ್ಟಮರ್ಗೆ ಹಿಂಗೆ ಏನು ಎಂತೆಂಥ ಸೀರೆ ತೋರಿಸಿ ಒಂದೂವರೆ ಸಾವಿರ ಅಂತ ರೊಕ್ಕ ಕಿತ್ಕೊಂಡ್ರೆ ಹೆಂಗೆ? ಚಲೋ ಚಲೋ ತೋರ್ಸೋ ಯಪ್ಪ.
ಅಯ್ಯೋ ಅಕ್ಕಾರ, ಆ, ಇವು ಒಂದೂವರೆ ಸಾವಿರನ ರೀ ಅಕ್ಕಾರ. ಕರೆ ಅಂದ್ರ ಹಂಗೆಲ್ಲ ಮಾತಾಡ್ಬೇಡ್ರಿ. ಆಯ್ತು ತಗೋರಿ, ಚಲೋ ಚಲೋ ಸೀರೆನೇ ತೋರಿಸ್ತೀನಿ. ನಿಮ್ಮ ಊರಾಗ ಇರೋರ್ನೆಲ್ಲ ಕಳಿಸ್ಬಿಡ್ರಿ.
ಹಾಂ ತಗ, ಪಕ್ಕದೂರವ್ರನ್ನ ಸೇರಿಸಿ ಕಳಿಸಿ ಬಿಡ್ತೀನಿ.
ಆ, ಇವು ನೋಡ್ರಿ ಅಕ್ಕಾರ, ಎಂಟು ಸೀರೆ ಅದಾವ ನೋಡ್ರಿ. ಮಸ್ತ್ ಅದಾವ್ರಿ. ಇವು ಎರಡು ಸಾವಿರ ರೂಪಾಯಿ ಸೀರೆ ರೀ. ಬೇಕಂದ್ರೆ ರೇಟ್ನಾಗ ಕಮ್ಮಿ ಮಾಡಿ ಕೊಡೋಣಂತ. ನೋಡ್ರಿ ಹೆಂಗದಾವು.
ಏ ಬೇಡ ಕಮಲಕ್ಕ, ಇವು ಸೀರೆ ಉಟ್ಕಂದ್ರೆ ನಿಗ್ರಿ ಬಿಡ್ತಾವು, ಮತ್ತೆ ದಪ್ಪ ಕಾಣಿಸುತ್ತೆ, ಬೇಡ ಬೇಡಪ್ಪ ಬೇಡ. ನಮ್ಮ ಹುಡುಗಿ ಚಂದನ್ ಚೆಲುವೈತಿ, ತಳ್ಳಗ ಬೆಳ್ಳಗ ಚಂದ ಐತಿ, ಬೇಡ ಇಂಥ ಸೀರೆ ಚಂದ ಕಾಣಲ್ಲ. ಅಲ್ಲಿ ಮ್ಯಾಲೆ ಯಾವ್ದ ಗುಲಾಬಿದು ಮತ್ತು ಯಾವ್ದ ಕೇಸರಿದು ಕಂಡಂಗೆ ಆಗತ್ತೆ ನೋಡೋಣ, ಅತ್ತಾಗಿ.
ಹ್ಞೂ ನೋಡ್ರಿ ಅಕ್ಕಾರ. ಅಕ್ಕಾರ, ಆ, ಇದು ಕೇಸರಿ ಬಣ್ಣದ ಐತಲ್ರಿ, ಇದು ಎರಡು ಸಾವಿರ ರೂಪಾಯಿ ರೀ. ಇದೇನು ಅಷ್ಟು ಕ್ವಾಲಿಟಿ ಇಲ್ಲ ರೀ, ಮತ್ತು ನಾನು ಕರೆ ಒಂದ್ರನ ಹೇಳಕತ್ತೀನಿ. ಆದ್ರೆ ಇದು ಏನು ಗುಲಾಬಿದು ಐತಲ್ರಿ, ಇದನ್ನಂತೂ ಕಮ್ಮಿ ಮಾಡಂಗಿಲ್ಲ ರೀ. ಇದು ಒಂದು ಮೂರು ಮೂರುವರೆ ಸಾವಿರ ಐತ್ರಿ. ನೀವು ಬೇಕಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಅಂದ್ರೂ ನೂರು ಎರಡು ನೂರು ಬಿಡುತ್ನ ರೀ, ಜಾಸ್ತಿ ಅಂದ್ರೆ ಅದಕ್ಕಿಂತ ಕಮ್ಮಿ ಬಿಡೋಕ್ಕಾಗಲ್ಲ ರೀ. ಯಾಕಂದ್ರೆ ಮತ್ತೆ ಈಗ ಹೇಳಕತ್ತೀನಿ.
ಮೂರುವರೆ ಸಾವಿರ? ಏ ಅಣ್ಣ, ಇದು ಏನು ಇದು ಚಂದ ಐತಿ ಬಿಡು ಅರ್ಶಿನ ಕಲರ್ದು, ಆದ್ರೆ ಅಷ್ಟು ಸೀರೆ ಇದಿಲ್ಲ. ಅದ ತಗೊಂಡ್ರೆ ಚಂದ ಕಾಣತ್ತೆ ನನ್ನ ಮಗಳಿಗೆ, ಅದ ಕೊಡ ಯಪ್ಪ, ಕಮ್ಮಿ ಮಾಡಿಕೊಡು. ಮೂರುವರೆ ಸಾವಿರ ಅಂದ್ರೆ ಏನು ಅದಕ್ಕೇನು ಅದ ಭೇದ ಇಲ್ಲನ? ನಾವು ದುಡ್ಕೊಂತಿನಾರಪ್ಪ ಅಂತ ಅಷ್ಟು ರೇಟ್ ಹೇಳಿದ್ರೆ ಹೆಂಗೆ? ಸ್ವಲ್ಪ ಕಮ್ಮಿ ಇದೆ ಕೊಡು.
ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕೊಡತ್ ನಾನು. ಅದಕ್ಕಿನ್ನ ಮೇಲೆ ಕೊಡೋಕ್ಕಾಗಲ್ಲಪ್ಪ.
ಏನ್ರಿ ಅಕ್ಕಾರ, ಒಂದೂವರೆ ಸಾವಿರ? ಏನ್ರಿ ಅಕ್ಕಾರ, ಅರ್ಧಕ್ಕರ್ಧ ರೇಟ್ ಕೇಳ್ತಿರಲ್ಲ ನೀವು. ಏ, ಒಂದೂವರೆ ಸಾವಿರ ಎಲ್ಲ ಕೊಡೋಕ್ಕಾಗಲ್ರಿ ಅಕ್ಕಾರ. ಹ್ಮ್, ಬೇಕಂದ್ರೆ ಈ ಸೀರೆನ ಸಾವಿರ ರೂಪಾಯಿ ಕೊಡ್ತ ನೋಡ್ರಿ, ಆದ್ರೆ ಈ ಸೀರೆನ ಒಂದೂವರೆ ಸಾವಿರಕ್ಕೆ ಕೊಡೋಕ್ಕಾಗಲ್ರಿ ಅಕ್ಕಾರ. ಹ್ಞೂ, ಸರಿ ರೀ, ಆಯ್ತು ರೀ, ಮೂರು ಸಾವಿರ ಕೊಡ್ರಿ ಹೋಗ್ಲಿ, ಐನೂರು ರೂಪಾಯಿ ಬಿಡ್ತೀನಿ.
ಏ ಜಗ್ಗಿ ಬಿಟ್ಟಿ ಬಿಡಪ್ಪ, ಐನೂರು ರೂಪಾಯಿ ಬಿಡ್ತಾನಂತ. ಐನೂರು ರೂಪಾಯಿ ಯಾಕೆ ಬಿಡ್ತಿ? ಬೇಡಪ್ಪ ಬೇಡ, ಒಂದೂವರೆ ಸಾವಿರ ಅಷ್ಟೇ ಲಾಸ್ಟ್. ನಮ್ಮ ಕಮಲಕ್ಕ ಹೇಳಿದ್ಮೇಲೆ ಮುಗೀತಿ. ಒಂದೂವರೆ ಸಾವಿರನ ತಗರಾಯಪ್ಪ, ಕೊಡ ನೀನು, ಏಟ್ ಮಾಡ್ತಿ? ನಾ ಮತ್ತೆ ಗಿರಾಕಿ ಹಿಂಗೆ ಕಳಿಸ್ಬೇಕಾ ಬೇಡ? ಹಾಂ ನೋಡು, ಈ ಒಂದೂವರೆ ಸಾವಿರ ಬಿಟ್ಟೆ ಅಂದ್ರೆ ಹತ್ತು ಹತ್ತು ಸಾವಿರ ಗಟ್ಟಲೆ ವ್ಯಾಪಾರ ಆಗುತ್ತಾ. ನಮ್ಮೂರಾಗಿರೋ ಬಿಡಾಡ್ಯಾರು ಚಂದ ಚಂದ ಸೀರೆ ಸಿಗ್ತಾ ಸಿಗ್ತೈತಂದ್ರೆ ಐದು ಸಾವಿರ ಗಟ್ಟಲೆ ಕೊಟ್ಟು ತಗೊಂಡೋಗಂತಾರು ಅದಾರ. ನಾವು ಬಾ ಸ್ವಲ್ಪ ಬಡವ್ರದೀವಿ. ನೋಡಪ್ಪ ಯಪ್ಪ, ಒಂದೂವರೆ ಸಾವಿರ ಕೊಡು.
ಏನ್ರಿ ಅಕ್ಕಾರ ಹಿಂಗತೆ ಹೇಳ್ಬಿಟ್ರಿ. ಹ್ಞೂ, ಆಯ್ತು ತಗೋರಿ, ಅಟ್ಲೀಸ್ಟ್ ಕೊನೆಗೆ ಎರಡು ಸಾವಿರನ ಕೊಡ್ರಿ, ಒಂದೂವರೆ ಸಾವಿರ ಅಂದ್ರೆ ತೀರಾ ಕಮ್ಮಿ ಆತ್ರಿ ಅಕ್ಕಾರ.
ಹ್ಞೂ ಆಯ್ತು ತಗಪ್ಪ ಅಣ್ಣ, ನಿನಗೂ ಬೇಡ ನನಗೂ ಬೇಡ, ಆಯ್ತು ತಗ, ಒಂದು ಎರಡು ಸಾವಿರ ಕೊಡ್ತೀನಿ ನೋಡಿ. ಸರಿ ತಗ.
ಹ್ಞೂ, ಆಯ್ತು ರೀ ಅಕ್ಕಾರ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಈ ಸೀರೆ ವ್ಯಾಪಾರ ಹೆಂಗೆ ಅನಿಸ್ತು? ಹಾಗೆ ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ನೋಡಿ. ಇನ್ನೂ ಮುಂದೆ ಕತೆ ಹೋಗ್ತಾ ಹೋಗ್ತಾ ತುಂಬ ಇಂಟ್ರೆಸ್ಟಿಂಗ್ ಬರುತ್ತೆ. ಕಮಲಕ್ಕ ಅವ್ರ ತಂಗಿ ಜೊತೆ ಯಾಕೆ ಮಾತಾಡ್ತಿಲ್ಲ, ಕಮಲಕ್ಕ ಅವ್ರ ಮಗಳ ಮಗಳ ಬಗ್ಗೆ ಕಮಲಕ್ಕ ಅವ್ರ ತಂಗಿ ಮಗಳು ಯಾಕೆ ಅವತ್ತು ಹಂಗೆ ಹೇಳಿದ್ಲು, ಅದೆಲ್ಲ ಸ್ಟೋರಿ ನಿಮಗೆ ಇನ್ನೂ ಮುಂದೆ ಮುಂದೆ ಹೋಗ್ತಾ ತುಂಬ ರೋಚಕವಾಗಿದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.